ನನ್ನ ಆತ್ಮೀಯ ಒಲವಿನ ಎಲ್ಲ ಕ್ರೈಸ್ತ ಭಕ್ತರಿಗೆ ಕ್ರಿಸ್ತೇಸುವಿನ ನಾಮದಲ್ಲಿ ಈ ಮುಂಜಾನೆಯ ಶುಭಾಭಿವಂದನೆಗಳು. ಪ್ರಿಯ ದೇವರ ಮಕ್ಕಳೇ, ದೇವರು ನಮ್ಮೆಲ್ಲರ ಮೂಲಕವಾಗಿ ಪ್ರತಿದಿನವೂ ಆತನು ಸಂತೋಷ ಪಡುವಂತಹ ಕ್ರೈಸ್ತಿಯ ಒಂಬತ್ತು ಮೌಲ್ಯಗಳಲ್ಲಿ ಇವಾಗಲೇ ನಾವು ಐದು ಮೌಲ್ಯಗಳನ್ನು ಧ್ಯಾನ ಮಾಡಿದ್ದೇವೆ. ಈ ದಿವಸ ನಾವು ಆರನೇ ಮೌಲ್ಯವನ್ನು ಧ್ಯಾನ ಮಾಡಲಿಕ್ಕೆ ಹೋಗೋಣ. ಸತ್ಯವೇದವು ನಮಗೆ ಹೀಗೆ ತಿಳಿಸ್ತದೆ. ಒಂದು ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಮೂರನೇ ವಚನದಲ್ಲಿ, ದೇವರ ಚಿತ್ತವೇನೆಂದರೆ ನಾವು ಶುದ್ಧವಾಗಿರಬೇಕೆಂಬುದು, ಆದ್ದರಿಂದ ಹಾದರಕ್ಕೆ ದೂರವಾಗಿರಿ ಎಂಬುದಾಗಿ ಬರೆಯಲ್ಪಟ್ಟಿದೆ. ಹೌದು ಪ್ರಿಯರೇ, ಯೇಸು ಸ್ವಾಮಿಯು ಆತನು ಮನುಷ್ಯನಾಗಿದ್ದರು ಈ ಭೂಲೋಕದಲ್ಲಿ ಆತನು ಮೂವತ್ತ್ಮೂರುವರೆ ವರ್ಷ ಜೀವಿಸಿದನು. ತಂದೆಯಾಗಿರುವಂಥ ದೇವರು ಆತನು ನೋಡುವಾಗ ಆತನ ದೀಕ್ಷಾಸ್ನಾನದ ಸಮಯದಲ್ಲಿ ಒಂದು ಮಾತನ್ನು ಹೇಳ್ತಾ ಇದ್ದಾರೆ, ಈತ ನನ್ನ ಪ್ರಿಯ ಕುಮಾರನು, ಈತ ನಾನು ಮೆಚ್ಚಿದ್ದೇನೆ ಎಂಬುದಾಗಿ. ಹೌದು, ಅವರು ತನ್ನ ಪರಿಶುದ್ಧತೆಯನ್ನ ಈ ಭೂಮಿಯಲ್ಲಿ ಕಾಪಾಡಿಕೊಂಡು ಜೀವಿಸಿದ್ರಿಂದಲೇ ಇವತ್ತು ಕೋಟ್ಯಾನುಕೋಟಿ ಜನರು ಆತನ ಆರಾಧಿಸುವುದನ್ನು ನಾವು ನೋಡ್ತಾ ಇದ್ದೇವೆ. ಮಾತ್ರವಲ್ಲ, ಅವ್ರು ಹೇಳ್ ಯೇಸು ಸ್ವಾಮಿ ಹೇಳ್ತಾರೆ, ನಾನು ಪರಿಶುದ್ಧನಾಗಿರುವುದರಿಂದ ನೀವು ಪರಿಶುದ್ಧರಾಗಿರಿ ಎಂಬುದಾಗಿ. ಹೌದು, ಆತನ ಭಕ್ತರಾಗಿರುವಂಥ ನಾನು, ನನ್ನ ಮನೆಯವರು, ಸಮಯ ಎಲ್ಲರೂ ಕೂಡ ಪರಿಶುದ್ಧರಾಗಿ ಜೀವಿಸಬೇಕೆಂಬುದು ದೇವರ ಚಿತ್ತ, ದೇವರ ಉದ್ದೇಶವಾಗಿದೆ. ಪ್ರಕಟಣೆ ಪುಸ್ತಕ ನಾವು ನೋಡ್ತೇವೆ, ಪವಿತ್ರನು ತಾನು ಇನ್ನೂ ಪವಿತ್ರ ಮಾಡಿಕೊಳ್ಳಲಿ, ನೀತಿವಂತನು ಇನ್ನೂ ನೀತಿಯನ್ನು ಅನುಸರಿಸಲಿ ಎಂಬುದಾಗಿ ನಾವು ದೇವರ ವಾಕ್ಯ ನೋಡ್ತೇವೆ. ಹಾಗಾಗಿ ನಾನು ನಾವುಗಳು ಕೂಡ ಪವಿತ್ರತೆಯಿಂದ ಪವಿತ್ರತೆ ಕಡೆಗೆ, ನೀತಿಯಿಂದ ನೀತಿ ಕಡೆಗೆ ಮುಂದೆ ಮುಂದೆ ಸಾಗುತ್ತಾ ಇದನ್ನು ನಾವು ಅನುಸರಿಸುತ್ತಾ, ಮತ್ತು ಮಾತ್ರವಲ್ಲ, ಆತನ ಪ್ರಧಾನ ಶಿಷ್ಯನಿಗೆ ಹೀಗೆ ಹೇಳ್ತಾನೆ, ಯೇಸು ಸ್ವಾಮಿ ಯಾವ ಪಾಪವನ್ನು ಮಾಡಲಿಲ್ಲ, ಆತನ ಬಾಯಿ ಯಾವ ವಂಚನೆ ಸಿಗಲಿಲ್ಲ, ಆತನು ಬೈಯವರಿಗೆ ಪ್ರತಿಯಾಗಿ ಬಯಲಿಲ್ಲ. ಹಾಗೆ ನಾನು ನಾವುಗಳು ಕೂಡ ಯೇಸು ಸ್ವಾಮಿಯ ಆ ಮಾದರಿಯನ್ನು ಆತನನ್ನು ಹಿಂಬಾಲಿಸೋಣ, ಪರಿಶುದ್ಧರಾಗಿ ಜೀವಿಸೋಣ, ಪವಿತ್ರದಿಂದ ಪವಿತ್ರದ ಕಡೆ ಮುಂದೆ ಸಾಗಲಿ ಸಾಗೋಣ ಎಂಬುದಾಗಿ ಹೇಳುತ್ತಾ ಈ ಒಂದು ಮಾತನ್ನ ನಾನು ಮುಗಿಸುವಂತನಾಗಿದ್ದೇನೆ. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬ ವರ್ಗವನ್ನು ದೇವರ ಆಶೀರ್ವಾದ ಮಾಡಲಿ. Thank you. God bless you. ವಂದನೆಗಳು.